ಮಿತ್ರನೇ, ಜೀವನದ ಬೆಲೆ ಏನೆಂಬುದು ಜೀವನದಲ್ಲಿ ಗೆದ್ದವರಿಗಿಂತ ಸೋತವರಿಗೆ ಹೆಚ್ಚಾಗಿ ತಿಳಿಯುತ್ತದೆ. ಆನಂದದಲ್ಲಿ ಪರಿಚಯವಾದ ಸ್ನೇಹಕ್ಕಿಂತ ಕಷ್ಟದಲ್ಲಿ ಜೊತೆಯಾಗುವ ಸ್ನೇಹವೇ ಜೀವನದುದ್ದಕ್ಕೂ ಆಸರೆಯಾಗಿರುತ್ತದೆ. ಮಲಗುವಾಗ ಪ್ರಶಾಂತವಾಗಿಯೂ ನಿದ್ದೆಯಿಂದ ಏಳುವಾಗ ಸಂತೋಷವಾಗಿಯೂ ಯಾರು ಇರುತ್ತಾರೋ ಅವರೇ ನಿಜವಾದ ಕೋಟ್ಯಾಧಿಪತಿಗಳು. ಒಂದು ನೆನಪಿಟ್ಟುಕೋ ಮಿತ್ರನೇ, ಎಲ್ಲರಿಗೂ ಒಳ್ಳೆಯದನ್ನು ಮಾಡುವವನು ಮುಂಚಿತವಾಗಿ ಮಾಡುತ್ತೇನೆ ಎಂದು ಹೇಳುವುದಿಲ್ಲ, ಅಥವಾ ಮಾಡಿದ ಮೇಲೆ ನಾನೇ ಮಾಡಿದ್ದು ಎಂದು ಜಂಭ ಕೊಚ್ಚಿಕೊಳ್ಳುವುದಿಲ್ಲ. ಅಂತಹವರನ್ನು ನಾವೇ ಗುರುತಿಸಿ ಗೌರವಿಸಬೇಕು. ಬೀಜ ಬಲವಾಗಿದ್ದರೆ ಅದು ಎಲ್ಲೇ ಇದ್ದರೂ ಮೊಳಕೆಯೊಡೆಯುತ್ತದೆ. ಹಾಗೆಯೇ ಸಂಕಲ್ಪ ಬಲವಾಗಿದ್ದರೆ ಯಾವುದನ್ನಾದರೂ ಸಾಧಿಸಬಹುದು. ಮಿತ್ರನೇ, ಈ ದಿನಗಳಲ್ಲಿ ಯಾವ ಬಂಧವೂ ದೊಡ್ಡದಲ್ಲ. ನಿನ್ನಿಂದ ಅವಶ್ಯಕತೆ ಇರುವವರೆಗೂ ಮಾತ್ರ ಆ ಸಂಬಂಧಗಳು ಇರುತ್ತವೆ. ಅವಶ್ಯಕತೆ ಮುಗಿದ ಮೇಲೆ ಅದೇ ಬಂಧವು ನಿನಗೆ ಭಾರವಾಗಿ ಪರಿಣಮಿಸುತ್ತದೆ. ಒಬ್ಬ ವ್ಯಕ್ತಿ ಎಷ್ಟೇ ದೊಡ್ಡ ಮೇಧಾವಿಯಾಗಿದ್ದರೂ ಮುಂದಿನ ಕ್ಷಣ ಏನಾಗುತ್ತದೆ ಎಂದು ತಿಳಿಯದ ಅಜ್ಞಾನಿ ಎಂಬುದನ್ನು ನೆನಪಿಟ್ಟುಕೊ ಮಿತ್ರನೇ. ಅಬದ್ಧದಲ್ಲಿರುವ ಭಯಕ್ಕಿಂತ, ತಪ್ಪು ದಾರಿಯಲ್ಲಿರುವ ಆನಂದಕ್ಕಿಂತ ಸತ್ಯದಲ್ಲಿರುವ ಧೈರ್ಯವೇ ದೊಡ್ಡದು. ನಿಜಾಯಿತಿಯಲ್ಲಿರುವ ಹೆಮ್ಮೆ ಶ್ರೇಷ್ಠವಾದುದು ಎಂದು ನೆನಪಿಟ್ಟುಕೊ ಮಿತ್ರನೇ. ಆವೇಶದಿಂದ ಓಡುವುದಕ್ಕಿಂತ ಆಲೋಚನೆಯಿಂದ ನಡೆಯುವುದು ಎಷ್ಟೋ ಉತ್ತಮ. ನಿನ್ನ ಜೀವನದಲ್ಲಿ ಕೆಲವೊಮ್ಮೆ ಒಂಟಿಯಾಗಿ ನಡೆಯುವ ಸಮಯ ಬರಬಹುದು. ಅದು ಕಷ್ಟವಾಗಿದ್ದರೂ ಆ ಒಂಟಿತನವೇ ನಿನಗೆ ಹಣದ ಬೆಲೆ, ಶಿಕ್ಷಣದ ಬೆಲೆ, ಮನುಷ್ಯರ ಬೆಲೆ, ಕಷ್ಟದ ಬೆಲೆ, ಸಮಯದ ಬೆಲೆ ಮತ್ತು ಜೀವನದ ಬೆಲೆಯನ್ನು ಕಲಿಸುತ್ತದೆ ಎಂದು ನೆನಪಿಟ್ಟುಕೋ ಮಿತ್ರನೇ. ಜೀವನದಲ್ಲಿ ಕೆಲವೊಮ್ಮೆ ಮೌಲ್ಯವಿಲ್ಲದ ಮನುಷ್ಯರಿಂದಲೇ ನಾವು ಅತ್ಯಂತ ಬೆಲೆಬಾಳುವ ಪಾಠಗಳನ್ನು ಕಲಿಯುತ್ತೇವೆ. ನಿಮ್ಮನ್ನು ನಿರ್ಲಕ್ಷಿಸುವವರಿಗಾಗಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ಒಂದು ಮರ ಬಿದ್ದ ತಕ್ಷಣ ಅಡವಿಗೇನೂ ದೊಡ್ಡ ನಷ್ಟವಾಗುವುದಿಲ್ಲ. ನಿನಗೊಂದು ಸೋಲು ಎದುರಾದ ತಕ್ಷಣ ನಿನ್ನ ನಿಜವಾದ ಸಂಕಲ್ಪಕ್ಕೆ ಧಕ್ಕೆ ಬರುವುದಿಲ್ಲ. ಬೀಜ ಬಲವಾಗಿದ್ದರೆ ಎಲ್ಲಿಯಾದರೂ ಮೊಳಕೆಯೊಡೆಯುತ್ತದೆ. ಹಾಗೆಯೇ ಸಂಕಲ್ಪ ಬಲವಾಗಿದ್ದರೆ ಏನನ್ನಾದರೂ ಸಾಧಿಸಬಹುದು ಎಂದು ನೆನಪಿಟ್ಟುಕೊ ಮಿತ್ರನೇ. ಮನುಷ್ಯ ಕೇವಲ ಅಂದವಾಗಿದ್ದರೆ ಸಾಲದು, ಮನಸ್ಸು ಅಂದವಾಗಿರಬೇಕು. ಶಿಕ್ಷಣ ದೊಡ್ಡದಾಗಿದ್ದರೆ ಸಾಲದು, ಒಳ್ಳೆಯ ಸಂಸ್ಕಾರ ಇರಬೇಕು. ನೀನು ಮೊದಲ ಹೆಜ್ಜೆ ಇಡುವ ಮೊದಲು ನೂರು ಬಾರಿ ಯೋಚಿಸು. ಆದರೆ ಹೆಜ್ಜೆ ಇಟ್ಟ ಮೇಲೆ ನೂರು ಜನ ನಿನ್ನನ್ನು ಹಿಂದೆ ಎಳೆದರೂ ತಿರುಗಿ ನೋಡಬೇಡಿ. ಕತ್ತಲೆಯಲ್ಲಿ ದಾರಿ ಹುಡುಕುವುದು, ಮರುಭೂಮಿಯಲ್ಲಿ ನೀರು ಹುಡುಕುವುದು ಮತ್ತು ನಂಬಿಕೆಯಿಲ್ಲದ ಮನುಷ್ಯನ ಮನಸ್ಸಿನಲ್ಲಿ ವಿಶ್ವಾಸ ಬೆಳೆಸುವುದು ತುಂಬಾ ಕಷ್ಟ ಎಂದು ನೆನಪಿಟ್ಟುಕೊ ಮಿತ್ರನೇ.
ಮಾತಿಗೆ ಮಾತು ಬೆಳೆಸುವವರು ಮೇಧಾವಿಗಳಲ್ಲ. ಏನೂ ತಿಳಿಯದವರಂತೆ ಮೌನವಾಗಿ ಕೇಳಿಸಿಕೊಳ್ಳುವವರು ಮೂರ್ಖರಲ್ಲ. ಒಳ್ಳೆಯವನು ಮಹಾರಾಜನಾಗಿದ್ದರೂ ಕಷ್ಟಗಳು ತಪ್ಪುವುದಿಲ್ಲ. ನೀತಿವಂತನು ನಿಜಾಯಿತಿಯಿಂದ ಬದುಕಿದರೂ ನಿಂದನೆಗಳು ತಪ್ಪುವುದಿಲ್ಲ. ನಿಮ್ಮ ಪರಿಶ್ರಮಕ್ಕೆ ಸರಿಯಾದ ಅವಕಾಶ ಸಿಕ್ಕರೆ ಅದನ್ನೇ ಅದೃಷ್ಟ ಎನ್ನುತ್ತಾರೆ. ಒಂದು ನೆನಪಿಟ್ಟುಕೋ ಮಿತ್ರನೇ, ನಿಜಾಯಿತಿಯಿಂದ ಇರು, ಆದರೆ ನಿಶ್ಶಬ್ದವಾಗಿರಬೇಡ. ಮೌನವಾಗಿರು, ಆದರೆ ಮಾತು ಕೇಳಿಸಿಕೊಳ್ಳಬೇಡ. ಮೌಲ್ಯವಿಲ್ಲದ ಕಡೆ ಮಾತು ಆಡಬೇಡ. ಅವಶ್ಯಕತೆ ಇಲ್ಲದ ಕಡೆ ನಿನಗಾಗಿ ನೀನು ವಾದಿಸಬೇಡ. ನಮಗಾಗಿ ಯಾರೂ ಸದಾ ಇರುವುದಿಲ್ಲ ಎಂಬುದು ನೆನಪಿರಲಿ ಮಿತ್ರನೇ. ಜೀವನದಲ್ಲಿ ಕೆಲವು ಘಟನೆಗಳು ನಡೆಯುವುದು ಒಳ್ಳೆಯದೇ. ಆಗಲೇ ಕೆಲವರ ನಿಜವಾದ ರೂಪ ಮತ್ತು ಮನಸ್ಥಿತಿ ನಮಗೆ ತಿಳಿಯುತ್ತದೆ. ಅದು ಮೊದಲು ನೋವು ನೀಡಿದರೂ ಜೀವನ ಪರ್ಯಂತ ಪಡುವ ನೋವನ್ನು ದೂರ ಮಾಡುತ್ತದೆ. ಒಳ್ಳೆಯತನದಿಂದ ಇರಬೇಕು, ಒಳ್ಳೆಯ ಮನಸ್ಸಿನಿಂದ ಯೋಚಿಸಬೇಕು. ಯಾರನ್ನೂ ಕೀಳಾಗಿ ಕಾಣಬಾರದು ಮತ್ತು ಯಾರನ್ನೂ ನೋಯಿಸಬಾರದು. ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಹತ್ತಿರವೇ ಇರುತ್ತದೆ. ಇತರರ ಹತ್ತಿರ ಇರುವುದು ಕೇವಲ ಸಲಹೆ ಮಾತ್ರ ಎಂದು ನೆನಪಿಟ್ಟುಕೋ ಮಿತ್ರನೇ. ಕೆಲವರ ವಯಸ್ಸು ಚಿಕ್ಕದಾಗಿದ್ದರೂ ಅವರು ಜೀವನದಲ್ಲಿ ಅನುಭವಿಸಿದ ಕಷ್ಟಗಳು ದೊಡ್ಡದಾಗಿರುತ್ತವೆ. ಎಲ್ಲವೂ ತಿಳಿದಿದ್ದರೂ ಏನೂ ತಿಳಿಯದವನಂತೆ ಇರಬೇಕು. ಕಡಿಮೆ ಮಾತನಾಡಬೇಕು ಮತ್ತು ಹೆಚ್ಚಾಗಿ ಕಲಿಯಬೇಕು. ಜೀವನ ನಮಗೆ ಯಾವುದನ್ನೂ ನೇರವಾಗಿ ಕಲಿಸುವುದಿಲ್ಲ ಮಿತ್ರನೇ. ಜೀವನದಲ್ಲಿ ಭೇಟಿಯಾಗುವ ಮನುಷ್ಯರ ಮೂಲಕವೇ ನಮಗೆ ಪಾಠ ಕಲಿಸುತ್ತದೆ. ನಿನ್ನ ಜೀವನಕ್ಕೆ ನೀನೇ ಗುರು. ಅದನ್ನು ಹೇಗೆ ರೂಪಿಸಿಕೊಳ್ಳಬೇಕು ಎಂಬುದು ನಿನ್ನ ಕೈಯಲ್ಲೇ ಇದೆ ಮಿತ್ರನೇ. ಬೀಳುತ್ತೇನೆ ಎಂದು ಹೆದರಿದರೆ ನಡಿಗೆ ಬರುವುದಿಲ್ಲ. ಸೋಲುತ್ತೇನೆ ಎಂದು ಹೆದರಿದರೆ ಗೆಲುವು ಸಿಗುವುದಿಲ್ಲ. ಭಯಬಿಟ್ಟು ಪ್ರಯತ್ನಿಸುತ್ತಾ ಹೋದರೆ ಫಲಿತಾಂಶ ತಾನಾಗಿಯೇ ಬರುತ್ತದೆ. ಒಂದು ನೆನಪಿಟ್ಟುಕೋ ಮಿತ್ರನೇ, ದೇವರು ಎಂದರೆ ಕೇವಲ ಗುಡಿಯಲ್ಲಿರುವ ವಿಗ್ರಹವಲ್ಲ, ಪ್ರತಿ ಮನುಷ್ಯನ ಹೃದಯದಲ್ಲಿರುವ ಮಾನವೀಯತೆ. ಯಾರ ಬಗ್ಗೆಯೂ ಅತಿಯಾಗಿ ಯೋಚಿಸಬೇಡಿ, ಅದು ನಿಮ್ಮ ಮನಶಾಂತಿಯನ್ನು ಕಸಿದುಕೊಳ್ಳುತ್ತದೆ. ಏನೇ ನಡೆದರೂ ಅದು ದೈವ ಇಚ್ಛೆ ಎಂದು ಭಾವಿಸಿ, ಆಗಲೇ ನೀವು ಪ್ರಶಾಂತವಾಗಿರುತ್ತೀರಿ. ಆಡಂಬರಕ್ಕೆ ಹೋಗದೆ ಇರುವುದರಲ್ಲೇ ತೃಪ್ತಿ ಪಡುತ್ತಾ ಬದುಕಿದರೆ ಜೀವನ ಆನಂದವಾಗಿರುತ್ತದೆ. ಶರೀರದಲ್ಲಿ ಲೋಪವಿದೆ ಎಂದು ಬೇಸರ ಪಡಬೇಡಿ ಮಿತ್ರನೇ, ಮನಸ್ಸಿನಲ್ಲಿ ಲೋಪವಿರುವವರೇ ಹಾಯಾಗಿ ಬದುಕುತ್ತಿದ್ದಾರೆ ಈ ಲೋಕದಲ್ಲಿ. ಸಹಾಯವನ್ನು ಎದುರಿನವರ ಪರಿಸ್ಥಿತಿ ನೋಡಿ ಮಾಡಬೇಕೇ ಹೊರತು ನಮ್ಮ ಅವಶ್ಯಕತೆಗೆ ತಕ್ಕಂತೆ ಅಲ್ಲ.
ಅಂದವಾಗಿ ಇರುವವರಿಗಿಂತ ನಮ್ಮನ್ನು ಆನಂದವಾಗಿ ಇಡುವವರ ಜೊತೆ ಜೀವನ ಸವಿಯುವುದು ಒಳ್ಳೆಯದು ಎಂದು ನೆನಪಿಟ್ಟುಕೋ ಮಿತ್ರನೇ. ಒಂದು ತಪ್ಪಿನಿಂದ ನಾವು ಏನನ್ನೂ ಕಲಿಯದಿರುವುದೇ ಅತಿ ದೊಡ್ಡ ತಪ್ಪು. ಕಷ್ಟದಲ್ಲಿದ್ದಾಗ ಬಂಧಗಳು ಆಸರೆಯಾಗಬೇಕು, ಆದರೆ ಬಂಧಗಳೇ ಕಷ್ಟವಾದರೆ ಬದುಕು ದುರ್ಬಲವಾಗುತ್ತದೆ. ಗೆಲುವಿನ ಹಿಂದೆ ಓಡುವುದನ್ನು ಬಿಟ್ಟು ಪ್ರಯತ್ನದ ಹಿಂದೆ ಓಡು, ಆಗ ಗೆಲುವು ತಾನಾಗಿಯೇ ನಿನ್ನ ಹಿಂದೆ ಬರುತ್ತದೆ ಮಿತ್ರನೇ. ಯಾರಾದರೂ ನಮಗಿಂತ ಸ್ವಲ್ಪ ಕೆಳಗೆ ಕುಳಿತುಕೊಂಡ ತಕ್ಷಣ ಅದು ಅವರ ಮಟ್ಟ ಎಂದು ಭಾವಿಸಬೇಡಿ. ಏಕೆಂದರೆ ಕೆಲವರು ಎಷ್ಟೇ ಎತ್ತರಕ್ಕೆ ಬೆಳೆದರೂ ವಿನಯದಿಂದ ಇರುತ್ತಾರೆ, ಅದೇ ಅವರಲ್ಲಿರುವ ಶ್ರೇಷ್ಠತೆ. ನೂರು ಜನ ಶತ್ರುಗಳಿಗಿಂತ ಒಬ್ಬ ನಂಬಿಕೆ ದ್ರೋಹಿ ಹೆಚ್ಚು ಅಪಾಯಕಾರಿ. ನಿಮ್ಮ ಹಿತ ಬಯಸುವವರನ್ನು ದೂರ ಮಾಡಬೇಡಿ, ನಿಮ್ಮ ಕೆಟ್ಟದ್ದನ್ನು ಬಯಸುವವರನ್ನು ಹತ್ತಿರ ಸೇರಿಸಬೇಡಿ. ಸ್ವಾರ್ಥದಿಂದ ನಿಮ್ಮನ್ನು ಹೊಗಳುವವರನ್ನು ಎಂದಿಗೂ ನಂಬಬೇಡಿ ಮಿತ್ರನೇ. ಕಷ್ಟವಾಗಿದ್ದರೂ ಸರಿ, ಒಂಟಿತನವೇ ಕೆಲವೊಮ್ಮೆ ಒಳ್ಳೆಯದು ಎನಿಸುತ್ತದೆ, ಏಕೆಂದರೆ ನೋವು ನೀಡುವವರು ಇರುವುದಿಲ್ಲ. ಇತರರ ಜೊತೆ ನಿಮ್ಮನ್ನು ಹೋಲಿಸಿಕೊಳ್ಳುವುದನ್ನು ನಿಲ್ಲಿಸಿದಾಗ ನೀವು ಜೀವನದ ನಿಜವಾದ ಸುಖವನ್ನು ಪಡೆಯುತ್ತೀರಿ. ಮಾತು ಬಾರದವನು ಮಾತ್ರವಲ್ಲ, ಹಣ ಇಲ್ಲದವನು ಕೂಡ ಜೀವನದ ಹಲವು ಸಂದರ್ಭಗಳಲ್ಲಿ ಮೌನವಾಗಿರಬೇಕಾಗುತ್ತದೆ. ಅಸೂಯೆ ಮತ್ತು ದ್ವೇಷ ಎನ್ನುವುದು ಮಾನಸಿಕ ರೋಗಗಳು, ಅವು ಮನುಷ್ಯನ ಬೆಳವಣಿಗೆಯನ್ನು ನಿಲ್ಲಿಸುತ್ತವೆ. ಸಂತೋಷ, ಸಹನೆ, ಶಾಂತಿ ಮತ್ತು ಉಪಕಾರ ಎಂಬ ನಾಲ್ಕು ಗುಣಗಳು ನಿಮ್ಮ ಬೆಳವಣಿಗೆಗೆ ಸಹಕಾರಿ ಎಂದು ನೆನಪಿಟ್ಟುಕೊ ಮಿತ್ರನೇ. ಶಿಕ್ಷಣದ ಮೂಲಕ ಸಂಸ್ಕಾರ ಕಲಿತವನು ಮತ್ತು ಅನುಭವದ ಮೂಲಕ ಪಾಠ ಕಲಿತವನು ಜೀವನದಲ್ಲಿ ಎಂದಿಗೂ ಸೋಲುವುದಿಲ್ಲ. ತಾಬೇಲನ್ನು ನೀರಿನಿಂದ ಹೊರಗೆ ಬಿಟ್ಟು ಅದರ ವೇಗವನ್ನು ಅಳೆಯುವುದು ತಪ್ಪು. ಅದನ್ನು ನೀರಿನಲ್ಲಿ ಬಿಟ್ಟರೆ ಅದರ ವೇಗ ತಿಳಿಯುತ್ತದೆ. ಹಾಗೆಯೇ ಪ್ರತಿಯೊಬ್ಬರೂ ತಮ್ಮ ತಮ್ಮ ಜಾಗದಲ್ಲಿದ್ದರೆ ಶ್ರೇಷ್ಠರಾಗುತ್ತಾರೆ. ಜೀವನ ಹರಿಯುವ ನದಿಯಿದ್ದಂತೆ ಒಂದು ಕಡೆ ನಿಂತರೆ ಕೊಳೆಯಾಗುತ್ತದೆ. ಮನುಷ್ಯ ಮರಣ ಹೊಂದಿದರೆ ಆ ವ್ಯಕ್ತಿಯನ್ನು ಬಿಟ್ಟು ಉಳಿದೆಲ್ಲರಿಗೂ ತಿಳಿಯುತ್ತದೆ. ಇಷ್ಟಪಡುವವರ ಮೇಲೆ ಕೋಪವೂ ಜಾಸ್ತಿ ಇರುತ್ತದೆ, ಏಕೆಂದರೆ ಕೋಪ ಕೂಡ ಒಂದು ರೀತಿಯ ಪ್ರೀತಿಯೇ. ಒಳ್ಳೆಯ ಜೀವನಕ್ಕೆ ಮೂಲ ಮಂತ್ರಗಳು ಶಿಕ್ಷಣ ಮತ್ತು ಸಂಸ್ಕಾರ. ಶಿಕ್ಷಣ ಎಂದಿಗೂ ತಲೆ ಬಗ್ಗಿಸುವಂತೆ ಮಾಡುವುದಿಲ್ಲ, ಸಂಸ್ಕಾರ ಎಂದಿಗೂ ಬೀಳಲು ಬಿಡುವುದಿಲ್ಲ. ಪಟ್ಟು ಹಿಡಿದು ತಡೆದುಕೊಳ್ಳುವವರಿಗೆ ಮಾತ್ರ ನೋವು, ಒಮ್ಮೆ ಬಿಟ್ಟು ನೋಡಿ, ಯಾವುದು ನಿಮ್ಮನ್ನು ಏನೂ ಮಾಡಲಾಗುವುದಿಲ್ಲ. ಮನೆ ಚೆನ್ನಾಗಿರಲು ಜವಾಬ್ದಾರಿಯುತ ತಂದೆ ಇರಬೇಕು, ಸಮಾಜ ಚೆನ್ನಾಗಿರಲು ಬಲವಾದ ನಾಯಕ ಇರಬೇಕು, ಆದರೆ ನಾವು ಚೆನ್ನಾಗಿರಲು ಒಬ್ಬ ಒಳ್ಳೆಯ ಸ್ನೇಹಿತ ಇರಬೇಕು. ಒಬ್ಬ ಬುದ್ಧಿವಂತ ಮಹಿಳೆ ತನಗಿಂತ ಅಂದವಾಗಿ ಇರುವವರ ಬಗ್ಗೆ ಹೇಳುವುದಿಲ್ಲ, ಅದನ್ನು ತನ್ನಲ್ಲೇ ಇಟ್ಟುಕೊಳ್ಳುತ್ತಾಳೆ. ಯಾರನ್ನಾದರೂ ಇಷ್ಟಪಟ್ಟ ವಿಷಯವನ್ನು ಪುರುಷರಿಗೆ ಬೇಗ ಹೇಳುವುದಿಲ್ಲ. ಯಾವುದಾದರೂ ವಸ್ತುವಿನ ಮೇಲೆ ಮೋಹವಿದ್ದರೂ ಅದನ್ನು ತಕ್ಷಣ ಹಂಚಿಕೊಳ್ಳುವುದಿಲ್ಲ.
ವೈಯಕ್ತಿಕ ರಹಸ್ಯಗಳನ್ನು ಮತ್ತು ಆರೋಗ್ಯದ ಸಮಸ್ಯೆಗಳನ್ನು ಗೋಪ್ಯವಾಗಿ ಇಡುತ್ತಾರೆ, ಏಕೆಂದರೆ ನಂಬಿಕೆಯಿಲ್ಲದ ಕಡೆ ಸಂಬಂಧ ಹಾಳಾಗುತ್ತದೆ ಎಂಬ ಅರಿವು ಅವರಿಗೆ ಇರುತ್ತದೆ. ಎಲ್ಲಿಯವರೆಗೆ ಸಂಪೂರ್ಣ ನಂಬಿಕೆ ಬರುವುದಿಲ್ಲವೋ ಅಲ್ಲಿಯವರೆಗೆ ತನ್ನ ರಹಸ್ಯಗಳನ್ನು ಬಿಟ್ಟುಕೊಡುವುದಿಲ್ಲ. ಈ ಸೂಕ್ತಿಗಳಲ್ಲಿ ನಿಮಗೆ ಯಾವುದು ಇಷ್ಟವಾಯಿತು ಎಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.